ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಕೃಷ್ಣ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಂತ ಮೀನಾ, ಸೂರ್ಯ ಅವರೆಲ್ಲ ರೆಡಿಯಾಗಿ ಇನ್ನೇನು ಹೋಗ್ತಾ ಇರ್ತಾರೆ. ಶಾಂತಿ ನಿಂತ್ಕೋ ಇಲ್ಲಿ, ಇನ್ನೂ ಹಾಸ್ಪಿಟ್ಲಿಂದ ಯಾರಿಗೂ ಕರ್ಕೊಂಬರ್ಬೇಡ ಅಂತ ಹೇಳಿ ಹೇಳಿದಾಗ, ಅಯ್ಯೋ ಏನು ಮನೆಯೆಲ್ಲ ತಿಂದಾಕ್ಬಿಟ್ಟಿದ್ರ ನಿಮ್ಮದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದು ಅಲ್ಲ, ಇದು ನನ್ನ ಮನೆ, ಇಲ್ಲಿ ಯಾರೂ ಬರೋಂಗಿಲ್ಲ, ಇಲ್ಲ ಯಾರಿಗೆ ಬೇರೆ ಯಾರಿಗೆ ಕರ್ಕೊಂಬರ್ತೀಯ, ಇಲ್ಲ ಅಂದರೆ ಮಕ್ಳಿಗೆ ಕರ್ಕೊಂಬರ್ತೀಯ ಅಂತ ಹೇಳಿ ಹೇಳಿದಾಗ ಸರಿ ಅಂತ ಹೇಳಿ ಹೇಳ್ತಾರೆ. ಈ ಮಗು ಯಾರಿಗೆ ಹುಟ್ಟಿದೆಯೋ ಏನೋ ಅಂತ ಹೇಳಿ ಶಾಂತಿ ಹೇಳಿದಾಗ ರೋಹಿಣಿಗೆ ತುಂಬಾ ಕೋಪ ಬಂದು ಅತ್ತೆ ಅಂತ ಹೇಳಿ ಕಿರ್ಚ್ತಾಳೆ. ಶಾಂತಿ ಹೇಳ್ತಾಳೆ, ಏನಾಯಿತು ರೋಹಿಣಿ ಅಂದಾಗ, ಅಲ್ಲ ಪಾಪ ಚಿಕ್ಕ ಮಗು, ಆ ಥರ ಎಲ್ಲ ಮಗುಗೆ ಮಾತಾಡಬೇಡಿ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಶಾಂತಿ ಹೇಳ್ತಾಳೆ, ಆಯ್ತಾಯ್ತು ಇನ್ನೊಂದ್ಸಲ ಯಾರಿಗೂ ಕರ್ಕೊಂಬರ್ಬೇಡ ಅಂತ ಹೇಳಿ ಹೇಳ್ತಾಳೆ ಸೂರ್ಯಂಗೆ. ಸೂರ್ಯ ಹೇಳ್ತಾನೆ, ಎಂಥ ಡ್ರಾಮಾ ಆಡ್ತಾಳೆ ಪೌಡ್ರಮ್ಮ, ನಾನೇನೋ ಅಂದ್ಕೊಂಡಿದ್ದೆ ನಿನ್ನ, ಅಲ್ಲ ನೀನು ಬೇರೆಯವ್ರು ನೋಡಿದರೆ ಕರುಣೆ ಇಲ್ಲ, ಕಲ್ಲು ಹೃದಯ ಅಂದ್ಕೊಂಡಿದ್ದೆ, ಇಲ್ಲ ಇಲ್ಲ ಇಲ್ಲ, ನೀನು ಅದನ್ನು ನಾನು ವಾಪಸ್ ತಗೊಳ್ತೀನಿ, ಆದರೆ ನಮ್ಮಮ್ಮನಾದರೂ ಮ ಬಾಯಿ ಮೇಲೆ ಹೊಡೆದಂಗೆ ಹೇಳ್ತಾರೆ, ಆದರೆ ಮನಸ್ಸಲ್ಲಿ ಏನೂ ಇರಲ್ಲ, ನಿಂದು ಹಂಗಲ್ಲ, ಒಳಗೆ ತುಂಬ ಡ್ರಾಮಾ ಆಡ್ತೀಯ ಪೌಡ್ರಮ್ಮ ನೀನು, ತುಂಬಾ ಕ್ರಿಮಿನಲ್ ಇದೆಯಾ ನೀನು ಅಂತ ಹೇಳಿ ಸೂರ್ಯ ಬೈತಾನೆ. ಸರಿ ಅಮ್ಮ ನಾವು ಹೊರಡ್ತೀವಿ ಅಂತ ಹೇಳಿ ಹೊರಡ್ತಾಳೆ ರೋಹಿಣಿಯ ತಾಯಿ. ಆಗ ಎಲ್ಲರೂ ಹೊರಟಾಗ ಲಾಸ್ಟಲ್ಲಿ ನಿಂತ್ಕೊಂಡು ರೋಹಿಣಿನ ಮುಖ ಮುಖ ನೋಡ್ತಾ ಇರ್ತಾಳೆ, ಕಣ್ಣೀರು ಹಾಕ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ರೋಹಿಣಿ ಕೂಡ ಅಳ್ತಾ ಇರ್ತಾಳೆ. ಏನಾಯಿತು ರೋಹಿಣಿ, ಕಣ್ಣಲ್ಲಿ ಏನಾದ್ರು ಧೂಳು ಬಿತ್ತಾ ಅಂದಾಗ ಹೌದು ಮನೋಜ್ ಅಂತ ಹೇಳಿ ಹೇಳಿದಾಗ ಸರಿ ಅಂತ ಹೇಳಿ ಕಣ್ಣಿಗೆ ಊದ್ತಾನೆ. ಇನ್ನು ಅವರೆಲ್ಲ ಹೊರಟೋದ್ಮೇಲೆ ಇನ್ಮೇಲೆ ನಂದೇ ಅಪ್ಪ ರೂಮು ಅಂತ ಹೇಳಿ ಮನೋಜ್ ಹೇಳ್ತಾನೆ. ಈ ಕಡೆ ರೋಹಿಣಿಗೆ ಅಮ್ಮ ಈ ಥರ ಹೋದ್ರಲ್ಲ ಅಂತ ಟೆನ್ಷನಲ್ಲಿ ಅಳ್ತಾ ಇರ್ತಾಳೆ. ಈ ಕಡೆ ರೂಮಲ್ಲಿ ಹೋಗಿ ಮನೋಜ್ ಹೇಳ್ತಾನೆ, ಅಪ್ಪ ಈಗ ನಮ್ಮ ರೂಮಪ್ಪ ಇದು ಅಂತ ಹೇಳಿದಾಗ ಯಾ ಇವನು ಸೂರ್ಯಂಗೂ ಮೀನಂಗೂ ಬುದ್ಧಿನೇ ಯಾರಿಗೂ ಕರ್ಕೊಂಬಂದು ಮನೇಲಿ ಹಾಕ್ತಾರೆ ಅಂದಾಗ ಆಗ ರೋಹಿಣಿ, ಅಲ್ಲ ಮನೋಜ್ ನೀನೇ ತಾನೇ ಹೇಳಿದ್ದು ಇರಲಿ ಅಂತ ಅಂದಾಗ ಹೌದು ಹೇಳ್ದೆ, ಈಗ ಸದ್ಯಕ್ಕೆ ಹೋದ್ರಲ್ಲ ಅಷ್ಟೇ ಸಾಕು ಅಂತ ಹೇಳಿ ಹೇಳ್ತಾನೆ ಮನೋಜ್. ಮನೋಜ್ ನೀನೇ ತಾನೇ ಇರಕ್ಕೆ ಹೇಳಿದ್ದು ಅಂದಾಗ ಮನೋಜ್ ಹೇಳ್ತಾನೆ, ಅಲ್ಲ ಏನೋ ಸಿಂಪತಿಗೆ ಹೇಳ್ದೆ, ಈಗ ನಾವು ಯಾರಾದರೂ ಊಟ ಮಾಡುವಾಗ ಬನ್ನಿ ಊಟ ಮಾಡಿ ಅಂತ ಹೇಳಲ್ವಾ, ಆ ಥರ ಹೇಳ್ದೆ, ನೋಡಿದ್ರೆ ಬಂದು ರೂಮಲ್ಲೇ ಕೂತ್ಕೊಬಿಡ್ಬೇಕು ಎರಡು ಮೂರು ದಿನ, ನನಗೆ ಅದಕ್ಕೆ ನನಗೆ ಇಷ್ಟ ಆಗಲ್ಲ, ನಾನು ಸಿಂಪತಿಯಾಗಿ ನಾನು ಯಾವುದು ಹೇಳೋಕ್ಕೆ ಹೋಗಲ್ಲ ಅಂತ ಹೇಳಿ ಹೇಳ್ತಾನೆ ಮನೋಜ್. ಇಲ್ಲಿ ರೋಹಿಣಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಏನೋ ಇರಲಿ ಅಂತ ಹೇಳಿ ಸಿಂಪತಿ ಕರ್ಕೊಂಡ್ರೆ ಅವ್ರು ಯಾವ್ಯಾವ ಬೀದಿಲಿ ಬಿದ್ದಿರ್ತಾರೋ ಏನೋ, ಅವರಿಗೆ ಎ ಸಿ ರೂಮ್ ಅಂದರೆ ಅವರಿಗೆ ಈಗ ಇಲ್ಲಿ ನಮ್ಮ ರೂಮಲ್ಲಿ ಲಕ್ಸುರಿ, ಅದು ಅವರಿಗೆ ಫೈವ್ ಸ್ಟಾರ್ ಹೋಟ್ಲ್ ಇದ್ದಂಗೆ, ಅದಕ್ಕೆ ಬಂದು ಖುಷಿ ಖುಷಿಯಾಗಿ ಇದ್ಬಿಟ್ರು ಅಂದಾಗ, ಏನು ಮನೋಜ್ ಏನು ನೀನು ಚಿಕ್ಕ ವಯಸ್ಸಿಂದಾನು ಏನು ಎ ಸಿಯಲ್ಲೇ ಬೆಳೆದ್ಬಿಟ್ಟು ಬಂದಿದ್ಯಾ, ಏನಂತ ಮಾತಾಡ್ತಿದ್ಯಾ, ಏನೋ ಎಮರ್ಜೆನ್ಸಿಗೆ ಬಂದಿದ್ರು ಅಂತ ಹೇಳಿ ರೋಹಿಣಿ ಕಿರ್ಚಾಡ್ದಾಗ, ಅಯ್ಯೋ ರೋಹಿಣಿ ಯಾಕೆ ಇಷ್ಟೊಂದು ನೀನು ಟೆನ್ಷನ್ ಮಾಡ್ಕೋತಿದ್ಯಾ, ಯಾಕೆ ಇಷ್ಟೊಂದು ಕಿರ್ಚಾಡ್ತಿದ್ಯಾ ಅಂತ ಹೇಳಿ ಹೇಳ್ತಾನೆ ಮನೋಜ್. ಆಗಲ್ಲ ಮನೋಜ್, ಪಾಪ ಆ ಥರ ಎಲ್ಲ ಮಾತಾಡಬಾರ್ದು, ಏನು ಎಮರ್ ಎಮರ್ಜೆನ್ಸಿಗೆ ಬಂದಿರ್ತಾರೆ ಅಂತ ಹೇಳಿ ಹೇಳಿದಾಗ ಅದನ್ನೇ ಮೆಲ್ಲಕ್ಕೆ ಹೇಳು ರೋಹಿಣಿ, ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ಕೋತಿದ್ಯಾ, ನಿಮ್ಮನೆಯವ್ರಿಗೆ ಹೇಳ್ದಂಗೆ ಕೋಪ ಮಾಡ್ಕೊಂಡಂಗೆ ಮಾಡ್ಕೋತಿದ್ಯಾ ಅಂದಾಗ ಹಾಗೇನೂ ಇಲ್ಲ ಮನೋಜ್ ಅಂತ ಹೇಳಿ ಅಲ್ಲೇ ಸಮಾಧಾನ ಮಾಡ್ತಾಳೆ. ಈ ಕಡೆ ಸೂರ್ಯ ಮೀನಾ ಹಾಸ್ಪಿಟಲಿಗೆ ಕೃಷ್ಣ ಕರ್ಕೊಂಡು ಬರ್ತಾರೆ. ಬಂದಾಗ ರೋಹಿಣಿ ತಾಯಿ ಹೋಗ್ಬಿಟ್ಟು ಡಾಕ್ಟರ್ ಹತ್ರ ಹೋಗಿ ಮಾತಾಡ್ಕೊಂಬರ್ತಾಳೆ. ಏನಂದ್ರಮ್ಮ ಅಂತ ಹೇಳಿದಾಗ ಬರ್ತಾರಂತೆ, ವೆಯ್ಟ್ ಮಾಡೋಕ್ಕೆ ಹೇಳಿದ್ದಾರೆ ಅಂತ ಹೇಳಿ ರೋಹಿಣಿ ತಾಯಿ ಹೇಳುವಾಗ ಕೃಷ್ಣ ಬೆಡ್ ಮೇಲೆ ಕೂರಿಸಿರ್ತಾರೆ ಇದು ಹಾಸ್ಪಿಟಲಲ್ಲಿ. ಸೂರ್ಯ ರೋಹಿಣಿ ತಾಯಿ ಹೇಳ್ತಾರೆ, ಅಮ್ಮ ಕೃಷ್ಣ ಬ್ಯಾಂಡೇಜ್ ತೆಗೆದ್ಮೇಲೆ ಇನ್ನೊಂದು ಎರಡು ದಿನ ಇಟ್ಬಿಟ್ಟು ಹೋಗಮ್ಮ ಮನೆಯಲ್ಲಿ ಅಂದಾಗ, ಅಯ್ಯೋ ಬೇಡಪ್ಪ ಅದೆಲ್ಲ ಚೆನ್ನಾಗಿರಲ್ಲ ಬಂದರೆ ಅಂತ ಹೇಳಿ ಕೃಷ್ ತಾಯಿ ಸಾರಿ ರೋಹಿಣಿ ತಾಯಿ ಹೇಳ್ತಾರೆ. ಆಗ ಇನ್ನೊಂದು ಸಲ ಮೀನಾ ಹೇಳ್ತಾಳೆ, ಅಮ್ಮ ಬನ್ನಿ ಅಂದಾಗ ಬೇಡಮ್ಮ, ಚ ಕ್ರಿಶ್ದು ಸ್ಕೂಲ್ ಬೇರೆ ಇದೆ, ಅಲ್ಲಿ ಹೋಗಬೇಕು ಅಂದಾಗ ನೀವು ಗೊತ್ತಮ್ಮ ಅಮ್ಮ ಈ ಥರ ಎಲ್ಲ ಮಾತಾಡಿದ್ರು ಅಂತ ನೀವು ಬರ್ತಾ ಇಲ್ಲ. ಈಗ ರೋಹಿಣಿ ತಾಯಿನೋ ಇಲ್ಲ ಅಂದರೆ ಶ್ರುತಿ ತಾಯಿನೋ ಬಂದಿದ್ರೆ ಆ ಲೆವೆಲ್ಲೇ ಬೇರೆ ಇರ್ತಿತ್ತು, ಬಟ್ ನೀವಲ್ವಾ, ಹಾಗಾಗಿ ಅವ್ರು ಆ ಥರ ಮಾತಾಡಿದಾರೆ ಅಂತ ಹೇಳಿ ಮೀನಾ ಹೇಳ್ತಾರೆ. ಆ ಥರ ಹೇಳುವಾಗಲೇ ಸ್ಟಾಫ್ ಬಂದು ಸ್ಟಾಫ್ ನರ್ಸ್ ಬಂದು, ಸರ್ ಈ ಥರ ಟ್ಯಾಬ್ಲೆಟ್ಸ್ ಬೇಕು ತೊಗೊಂಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಅಮ್ಮ ನೀವು ಇಲ್ಲಿ ಕೂತಿರಿ, ನಾವು ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳ್ಬಿಟ್ಟು ಸೂರ್ಯ ಮೀನಾ ಇಬ್ಬರು ಕೂಡ ಟ್ಯಾಬ್ಲೆಟ್ ಸಿರಪ್ ಅಂತ ತರಕ್ಕೆ ಹೋಗ್ತಾರೆ ಆಚೆ. ಸೂರ್ಯ ಮೀನಾ ಆಚೆ ಹೋದ್ಮೇಲೆ ಕ್ರಿಶ್ ಹೇಳ್ತಾನೆ ಅವ್ರ ಅಜ್ಜಿಗೆ, ಅಜ್ಜಿ ನಾನು ಈಗ ಬ್ಯಾಂಡೇಜ್ ಬಿಟ್ ಬಿಚ್ಚಿದ ತಕ್ಷಣ ಫಸ್ಟ್ ಅಮ್ಮಂಗೆ ನಾನು ನೋಡಬೇಕು, ಅಮ್ಮ ಬರ್ತಾರಲ್ವಾ ಅಂತ ಹೇಳಿ ಕೇಳಿದಾಗ, ನೀನೇನು ಅಮ್ಮ ಅಂತ ಹೇಳ್ತಾ ಇದೀಯ, ಅವಳು ಬರ್ತಾಳೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ ಕಣೋ ಕ್ರಿಶ್ ಅಂತ ಹೇಳಿ ಅವ್ರ ಅಜ್ಜಿ ಹೇಳ್ತಾರೆ. ಡಾಕ್ಟ್ರು ಬಂದು ಕೃಷ್ಣ ಬ್ಯಾಂಡೇಜ್ ತೆಗಿತಾರೆ. ಬ್ಯಾಂಡೇಜ್ ತೆಗೆದಾಗ ನಾನು ಫಸ್ಟ್ ಅಮ್ಮನ ಮುಖ ನೋಡಬೇಕು ಅಜ್ಜಿ ಅಂದಾಗ ಬರ್ತಾಳಪ್ಪ ಅಂತ ಹೇಳಿ ಹೇಳ್ತಾರೆ. ಡಾಕ್ಟ್ರು ಬ್ಯಾಂಡೇಜ್ ಓಪನ್ ಮಾಡಿದ ತಕ್ಷಣ ರೋಹಿಣಿ ಡೋರ್ ಹತ್ರ ನಿಂತ್ಕೊಂಡಿರ್ತಾಳೆ. ಕಣ್ ತೆಗೆದು ನೋಡಿದಾಗ ರೋಹಿಣಿ ನಿಂತಿರುವಾಗ ನೋಡ್ತಾರೆ. ನೋಡಿದಾಗ ರೋಹಿಣಿ ತಾಯಿ ನೋಡ್ತಾರೆ. ನೋಡಿದಾಗ ತುಂಬ ಖುಷಿಯಾಗಿ ಬಾರಮ್ಮ ಅಂತ ಹೇಳಿ ಕರೀತಾರೆ. ಕರೆದಾಗ ರೋಹಿಣಿ ಒಳಗಡೆ ಬಂದು ಅವರು ಕೃಷ್ಣ ತಪ್ಕೊಂಡು ಮುದ್ದಾಡ್ತಾರೆ. ಅಮ್ಮ ಇನ್ಮೇಲೆ ನಾನು ನಿನ್ನ ಜೊತೆನೇ ಇರ್ತೀನಮ್ಮ, ನಾನು ದೂರ ಇರಲ್ಲ ಅಂದಾಗ ಅದಕ್ಕೊಂದು ಟೈಮ್ ಬರುತ್ತೆ ಕ್ರಿಶ್, ಅವಾಗ ನನ್ನ ಜೊತೆನೇ ಇಟ್ಕೋತೀನಿ ಅಂತ ಹೇಳ್ತಾರೆ. ಇನ್ನೊಂದು ಹೇಳ್ತಾನೆ, ಅಮ್ಮ ಇನ್ ಇನ್ನೊಂದು ಸಲ ನಮ್ಮಮ್ಮ ಯಾ ಇಲ್ಲ ಅಂತ ನಾನು ಯಾರಿಗೂ ಹೇಳಲ್ಲ ಅಂತ ಹೇಳಿ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ, ಹ್ಞೂ ಹ್ಞೂ ಕ್ರಿಶ್, ಇನ್ನೊಂದು ಸಲ ನೀನು ಯಾರಿಗೂ ಅಮ್ಮ ಇಲ್ಲ ಅಂತ ಹೇಳ್ಬೇಡ, ಅಮ್ಮ ಇದ್ದಾರೆ ಅಂತ ಹೇಳು, ನಾನು ನಿನ್ನ ಜೊತೆಗೆ ಇದ್ದೀನಿ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಖುಷಿ ಪಡ್ಕೊಂಡು ಕ್ರಿಶ್ ಅಮ್ಮ ಅಮ್ಮನ ತಪ್ಕೊಂಡು ತುಂಬಾ ಖುಷಿ ಪಡ್ತಾ ಇರ್ತಾನೆ. ಈ ಕಡೆ ಮೀನಾ ಬರ್ತಾಳೆ ಟ್ಯಾಬ್ಲೆಟ್ಸ್ ತಗೊಂಡು. ಬಂದು ನೋಡಿದಾಗ ರೋಹಿಣಿ ಮತ್ತು ಕ್ರಿಶ್ ಇಬ್ಬರು ಕೂಡ ಖುಷಿ ಖುಷಿಯಾಗಿ ಮಾತಾಡೋದನ್ನು ನೋಡಿ ಆಶ್ಚರ್ಯ ಪಡ್ತಾಳೆ. ಈ ಕಡೆ ರೋಹಿಣಿ ತಾಯಿ ಕಣ್ಣೀರು ಹಾಕ್ಕೊಂಡು ಕಣ್ಣೀರು ಒರೆಸ್ಕೊಂಡು ಈ ಕಡೆ ನೋಡ್ತಾ ಇರುವಾಗ ಮೀನನ್ನ ನೋಡಿ ಶಾಕ್ ಆಗ್ತಾಳೆ. ಮೀನಾ ಬಂದು ನಿಂತಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಶಾಕ್ ಆಗಿ ನೋಡ್ತಾ ಇರ್ತಾಳೆ. ಮೀನಾ ನಿಂತಿರೋದು ನೋಡಿ ರೋಹಿಣಿ ತಾಯಿ ಬಾರಮ್ಮ ಅಂತ, ಬಾರಮ್ಮ ರೋ ಮೀನಾ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ರೋಹಿಣಿ ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾರೆ. ಮೀನಾ ಬಂದ್ಬಿಟ್ಟು ಏನು ರೋಹಿಣಿ ಇಲ್ಲಿ ಅಂದಾಗ, ಇಲ್ಲ ಅವರು ಬ್ಯಾಗ್ ಮರ್ತ್ಬಿಟ್ಟು ಬಂದಿದ್ರು ಹಾಗಾಗಿ ತೊಗೊಂಬಂದೆ ಅಂತ ಹೇಳಿ ಹೇಳ್ತಾರೆ. ಅದೆಲ್ಲ ಸರಿ, ಸೂರ್ಯ ಹೇಳ್ತಾನೆ ನನಗೆ ಫೋನ್ ಮಾಡಿದರೆ ನಾನೇ ಎತ್ಕೊಂಬರ್ತಿದ್ನಲ್ಲ ಅಂತ ಹೇಳಿದಾಗ, ಇಲ್ಲ ನಾನು ಈ ಕಡೆನೇ ಬರ್ತಾ ಇದ್ನಲ್ಲ, ಹೇಗೋ ಇದನ್ನು ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿ ಹೇಳ್ತಾರೆ. ಸರಿ ಮೀನಾ ಹೇಳ್ತಾಳೆ, ತುಂಬ ಕ್ಲೋಸಾಗಿ ಮಾತಾಡ್ತಿದ್ರಲ್ಲ ಇಬ್ಬರು ನೀವು ಕ್ರಿಶ್ ಅಂದಾಗ, ಹೌದು ಎರಡು ದಿನ ನಮ್ಮ ಮನೇಲಿದ್ರಲ್ಲ ಹಾಗಾಗಿ ಮಾತಾಡ್ತಿದ್ದೆ ಅಂತ ಹೇಳ್ತಾರೆ. ಏನೋ ಅಮ್ಮ ಅಂತ ಹೇಳ್ತಾ ಇದ್ದ ಅಂದಾಗ, ಇಲ್ಲ ಅವಾಗ ರೋಹಿಣಿ ತಾಯಿ ಹೇಳ್ತಾರೆ, ಇಲ್ಲ ಅವ್ರ ಅಮ್ಮ ನೆನಪು ಬಂದಿದ್ದಾರೆ ಹಾಗಾಗಿ ರೋಹಿಣಿಗೆ ಅಮ್ಮ ಅಂತ ಹೇಳಿ ಅಮ್ಮ ಅಂತರ ಇದ್ದಾರೆ ಅಂತ ಹೇಳಿ ಹೇಳಿ ಮಾತಾಡ್ತಾ ಇದ್ದ ಅಂದಾಗ ಸೂರ್ಯ ಹೇಳ್ತಾನೆ, ಅವ್ನು ಯಾಕೆ ಆ ಥರ ಮಾತಾಡ್ತಿದ್ದಾನೆ ಹೇಳಿ ಅಂದಾಗ ನನಗೆ ಗೊತ್ತಿಲ್ಲ ಅಂತ ಹೇಳಿ ರೋಹಿಣಿ ಹೇಳಿದಾಗ, ನೀನು ಊಟ ಮಾಡಿಸೋದು ಅವನಿಗೆ ಮುದ್ದು ಮುದ್ದು ಮಾಡ್ತಿದ್ದಲ್ಲ ಹಾಗಾಗಿ ಅವನಿಗೆ ಅಮ್ಮ ನೆನಪು ಬಂದಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಹೌದಾ ಅಂತ ಹೇಳಿ ರೋಹಿಣಿ ಕೂಲ್ ಆಗ್ತಾಳೆ. ಮೀನಾ ಹೇಳ್ತಾಳೆ, ಅಮ್ಮ ಅವತ್ತು ನಾನು ನಿಮ್ಮ ಮಗಳ ಹತ್ರ ಮಾತಾಡಬೇಕು ಅಂತ ಹೇಳುವಾಗಲೇ ಹಾಲು ಬಿದ್ದೋಯ್ತು, ಅದು ಮರ್ತೋಗ್ಬಿಟ್ಟೆ ನಾನು ಕ್ಲೀನಿಂಗಲ್ಲಿ, ಈಗ ಮಾಡಿಕೊಡಿ ನಾನು ಮಾತಾಡ್ತೀನಿ ಅಂತ ತುಂಬಾ ಫೋರ್ಸ್ ಮಾಡ್ತಾ ಇರ್ತಾಳೆ ಮೀನಾ. ಅವಾಗ ಬೇಡಮ್ಮ, ಈಗ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದು ಮಲಗಿರ್ತಾಳೆ, ಬೇಡ ಅಂತ ಹೇಳಿ ಎಷ್ಟೇ ಹೇಳಿದ್ರು ಕೂಡ ಹೇಳಲ್ಲ ಮೀನಾ. ಇಲ್ಲಮ್ಮ ಕೊಡು ನಾನು ಮಾತಾಡ್ತೀನಿ ಅಂತ ಹೇಳಿದಾಗ ಅಷ್ಟರಲ್ಲಿ ಸ್ಟಾಫ್ ಬಂದ್ಬಿಟ್ಟು, ಇಲ್ಲಿ ನೋಡಿ ಇದು ಪೇ ಮಾಡಿಬಿಟ್ಟು ಬನ್ನಿ, ಆಮೇಲೆ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ಸೂರ್ಯ ಕೊಡಮ್ಮ ನಾನು ಅಮೌಂಟ್ ಕಟ್ಬಿಟ್ಟು ಬರ್ತೀನಿ ಅಂತ ಹೇಳಿ ಈಸ್ಕೊತಾರೆ. ಅಮ್ಮ ಇಲ್ಲ ಬಿಡಪ್ಪ ನಾನೇ ಕಟ್ತೀನಿ ಬಿಡು ಅಂತ ಹೇಳಿ ರೋಹಿಣಿ ತಾಯಿ ಹೇಳಿದಾಗ, ಇಲ್ಲ ಬಾರೋ ಬಾ ಬಾ ಮೀನಾ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಸೂರ್ಯ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡೋದಾಗ ಮೀನಾ ಹೋಗುವಾಗ ರೋಹಿಣಿ ಯಾಕೆ ನಿನ್ನ ಕೆಲಸ ಇಲ್ವಾ ಅಂತ ಹೇಳಿದಾಗ, ಇಲ್ಲ ನಾನು ಮ್ಯಾನೇಜರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ ಅಂತ ಹೇಳಿ ಬರ್ತಾಳೆ. ಈ ಕಡೆ ರೋಹಿಣಿ ರೋಹಿಣಿ ತಾಯಿ ಇಬ್ಬರೇ ಕೂಡ ಇರ್ತಾರೆ. ಸೂರ್ಯ ಮೀನಾ ಇಬ್ಬರು ಕೂಡ ಹೋದ್ಮೇಲೆ ಕ್ರಿಶ್ ಅಮ್ಮ ಅಂತ ಹೇಳಿ ತಪ್ಕೊಳಕ್ಕಂತ ಬಂದಾಗ, ನೋಡು ಕ್ರಿಶ್ ಅವರೆಲ್ಲ ಇದ್ದಾಗ ಅಮ್ಮ ಅಂತ ಕರಿಬೇಡ ಆಯ್ತಾ ಅಂದಾಗ ಸರಿ ಅಮ್ಮ ಅಂತ ಹೇಳಿ ಕ್ರಿಶ್ ಹೇಳ್ತಾನೆ. ಕ್ರಿಶ್ ಹೇಳ್ತಾನೆ, ಅಮ್ಮ ನಂದು ಬರ್ಡೇ ಇದೆ ಅಲ್ಲ ಅವಾಗ ನೀನು ಬಾರಮ್ಮ, ಹಾಗೆ ಮೀನಾ ಆಂಟಿಗೂ ಕರ್ಕೊಂಬ ಅಂತ ಹೇಳಿದಾಗ ಅದೇ ಟೈಮಲ್ಲಿ ಮೀನಾ ಬರ್ತಾಳೆ. ಏ ಕ್ರಿಶ್ ಏನೋ ಹೇಳ್ತಾ ಇದ್ನಲ್ಲ ಅಂತ ಹೇಳಿದಾಗ, ಇಲ್ಲ ನಾವು ಹೇಗಮ್ಮ ಊರಿಗೆ ಹೋಗ್ತಾ ಇದೀವಲ್ಲ ಮೀನಾ ಆಂಟಿಗೆ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳಿ ಹೇಳ್ತಾ ಇದ್ದ ಅಂತ ಹೇಳಿ ಅಷ್ಟೇ ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಬಂದ್ಬಿಟ್ಟು ಮೀ ಆಮೇಲೆ ರೋಹಿಣಿ ಹೇಳ್ತಾಳೆ, ಆಂಟಿ ನೀವೇನೋ ದುಡ್ಡು ಕೊಡಬೇಕು ಅಂದ್ರಲ್ಲ ಕೊಡ್ಲಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಒಂದೇ ಮನೆಯವ್ರು ಇದ್ಬೇ ಇದ್ಬಿಟ್ಟು ನಾವ್ಯಾಕೆ ದುಡ್ಡು ಕೊಡಬೇಕು, ನಾನು ಕೊಟ್ಟಿದ್ದೀನಲ್ವಾ ಅಂತ ಹೇಳಿ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಳ್ತಾರೆ. ಇನ್ನೊಂದು ಕಡೆ ಸೂರ್ಯಂಗೆ ತುಂಬಾ ಡೌಟ್ ಬರ್ತಾರೆ ಒಂದು ಕಡೆ, ಇವ್ರು ಯಾಕೆ ಈ ಥರ. ಮೀನಾ ಹೇಳ್ತಾಳೆ, ನೀನಿನ್ನೂ ಹೋಗಿಲ್ವಾ ಮೀ ರೋಹಿಣಿ ಅಂದಾಗ, ಇಲ್ಲ ಇನ್ನು ಮ್ಯಾನೇಜರ್ ಬಂದಿಲ್ಲ ಮಾತಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹೇಳ್ತಾರೆ. ಅಲ್ಲಿಂದ ರೋಹಿಣಿ ತಾಯಿ ಮತ್ತು ಕ್ರಿಶ್ ಎಲ್ಲರೂ ಕೂಡ ಹೊರಟೋಗ್ತಾರೆ. ಈ ಕಡೆ ಮೀನಾ ಸೂರ್ಯ ಕೂಡ ಮನೆಗೆ ಬರ್ತಾರೆ. ಇಲ್ಲಿ ಇವು ಅಡುಗೆ ಏನು ಮಾಡಿದ್ಯಾ ನೀನು ಅಂತ ಹೇಳಿ ಶಾಂತಿ ಕೇಳಿದಾಗ, ಏನೂ ಇಲ್ಲ ಅತ್ತೆ ಮಾಡಿಬಿಟ್ಟು ಹೋಗಿದ್ನಲ್ಲ ಅಂದಾಗ, ಅದು ಬೇಡ ನನಗೆ ಬೇರೆ ಏನಾದರೂ ಮಾಡಿಕೊಡು ಅಂತ ಹೇಳಿ ಹೇಳ್ತಾರೆ. ನಾನು ಯಾಕೆ ಮಾಡಬೇಕು, ಅವರಿಗೆ ಏನೇನು ಬೇಕೋ ಅವ್ರು ಮಾಡ್ಕೊತೀನಿ, ನಾನಂತೂ ಮಾಡಲ್ಲ ಅಂತ ಹೇಳ್ಬಿಟ್ಟು ಮೀನಾ ಕೋಪ ಮಾಡಿಕೊಂಡು ಯಾರಿಗೂ ಕೂಡ ಅಡುಗೆ ಮಾಡಲ್ಲ. ಮನೋಜ್ ನನಗೆ ಹೊಟ್ಟೆ ಹಸಿವು ಆಗ್ತಾಯಿದೆ, ನನಗೇನಾದರೂ ಊಟ ಕೊಡಿ, ನಾನು ದೂರ ಅಲ್ಲಿ ನಾನು ಶಾಪ್ ಓಪನ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇರುವಾಗ ಈ ಕಡೆ ರೋಹಿಣಿ ಕೂಡ, ಅಲ್ಲ ಮೀನಾ ನೀನು ಈ ಥರ ಹೇಳಿದರೆ ಹೇಗೆ, ನನಗೆ ಊಟ ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾರ್ಯಾರಿಗೆ ಬೇಕೋ ಅದು ಫ್ರಿಜ್ಜಲ್ಲಿ ತರಕಾರಿ ಇದೆ, ಹೂ ಅಲ್ಲೇನು ಯಾರ್ಯಾರಿಗೆ ಏನೇನು ಬೇಕೋ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ಬಿಟ್ಟು ಹೋಗ್ತಾಳೆ ಮೀನಾ. ಈ ಕಡೆ ಸೂರ್ಯ ಕೂಡ ಇವಳು ಯಾಕೆ ಹಿಂಗಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಅವಳು, ಏ ನನಗೆ ಊಟ ಹಾಕಿಲ್ಲ ಸುಮ್ಮನೆ ಇರೋ, ನಾನು ಯಾಕೆ ಹೋಗಿ ಫಸ್ಟ್ ಕೇಳ್ತೀನಿ ಅಂತೇಳಿ ಮೀನನ ಹತ್ರ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ನಾನು ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವೀಡಿಯೋ ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.